ಅಕ್ಟೋಬರ್ 2ನೇ ತಾರೀಕು ಬಂತಂದರೆ ಇಡೀ ಭಾರತ ದೇಶದಲ್ಲಿ ಪ್ರತಿಯೊಬ್ಬ ನಾಗರಿಕರಿಂದ ಹಿಡಿದು ದೇಶದ ಪ್ರಧಾನಿ, ಗ್ರಾಮ ಪಂಚಾಯತ್ ಸದಸ್ಯರವರೆಗೆ ಸ್ವಚ್ಛ ಭಾರತ್ ಎಂಬ ಯೋಜನೆ ಹೆಸರನ್ನ ಹೇಳಿ ಬೀದಿಗಳಲ್ಲಿ ಪೊರಕೆ ಹಿಡಿದು ಕಸ ಹೊಡಿತಿರ್ತಾರೆ. ಆದರೆ ಇನ್ನುಳಿದ ವರ್ಷದ 364 ದಿನ ಈ ಜನಪ್ರತಿನಿಧಿಗಳಿಗೆ ಹಾಗೂ ಇಲ್ಲಿನ ಅಧಿಕಾರಿಗಳಿಗೆ ಈ ಸ್ವಚ್ಛ ಭಾರತ್ ನೆನಪಾಗಲ್ಲ ಅಂತಕ್ಕಂಥದ್ದೇ. ಯಾಕಂದರೆ ನಾವತ್ತು ಐತಿಹಾಸಿಕ ಗ್ರಾಮವಾಗಿರುವಂಥ ಅಷ್ಟೂರು ಗ್ರಾಮದಲ್ಲಿದ್ವಿ. ಏನೋ ಬೀದರ್ ನಗರದಿಂದ ಕೇವಲ 5 ಕಿಲೋಮೀಟರ್ ದೂರ ಇರೋ ಅಷ್ಟೂರು ಗ್ರಾಮದಲ್ಲಿದ್ದೇವೆ. ಈ ಅಷ್ಟೂರು ಗ್ರಾಮದಲ್ಲಿ ಒಂದು ಅಂಗನವಾಡಿ ಕೇಂದ್ರ ಇದೆ. ಅಂಗನವಾಡಿ ಕೇಂದ್ರ 2 ಮುಂಭಾಗದಲ್ಲಿ ನಾವಿದ್ದೇವೆ. ಈ ಅಂಗನವಾಡಿ 2 ಕೇಂದ್ರದ ಮುಂಭಾಗದಲ್ಲಿ ಯಾವೆಷ್ಟೆಲ್ಲ ರೀತಿ ಸ್ವಚ್ಛವಾಗಿದೆ ಅಂತ ನಾನು ನಿಮ್ಗೆ ತೋರಿಸ್ತಾ ಹೋಗ್ತೀನಿ. ನೋಡಿ, ಅಂಗನವಾಡಿ ಕೇಂದ್ರದ ಮುಂಭಾಗದಲ್ಲಿ ಎಷ್ಟು ಸ್ವಚ್ಛವಾಗಿದೆ ಅಂತ. ಯಾಕಂದರೆ ಇಲ್ಲಿ ಪುಟ್ಟ ಮಕ್ಕಳು ಓದ್ತಿರ್ತಾರೆ. ಸಂಪೂರ್ಣವಾಗಿ ಕೊಚ್ಚೆ ತುಂಬಿದೆ, ನೀರು ತುಂಬಿದೆ. ಅಲ್ಲೇ ಒಂದು ಬೋರ್ವೆಲ್ ಇದೆ, ಏನೋ ಅಲ್ಲಿಂದ ಜನಕ್ಕೆ ನೀರು ಕೂಡ ಸಪ್ಲೈ ಆಗ್ತದೆ. ಏನು ಕಚರ ತುಂಬಿದೆ ಅಂತ ಕ್ಯಾಕರ್ಸಿ ನಿಜವಾಗ್ಲೂ ಉಗಿಬೇಕು ಅನ್ನೋ ಮನಸ್ಥಿತಿ ಬರ್ತದೆ ಇಲ್ಲಿನ ಜನಪ್ರತಿನಿಧಿಗಳಿಗೆ.
Uttar Karnataka News, ಇದು ಕನ್ನಡದ ಉಸಿರು.